ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಕೃಷಿಗೆ ಪೂರಕವಾದ ಕೋಳಿ ಸಾಕಣೆಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಅದರಲ್ಲಿಯೂ ಇತ್ತೀಚೆಗೆ ತುಂಬ ಪ್ರಸಿದ್ಧಿ ಪಡೆದಿರುವಂತಹ B V three eighty ಈ ತಳಿಯ ಕೋಳಿಗಳ ಬಗ್ಗೆ ತಿಳಿಸಲೆಂದು ಇದೊಂದು ತಿಳಿಸುತ್ತಿದ್ದೇನೆ. ಇದೊಂದು ರೈತರಿಗೆ ಸಹಾಯವಾಗಬಲ್ಲ ಉಪಕಸಬಾಗಿದ್ದು, ಈ ತಳಿಯು ನಿರಂತರವಾಗಿ ಮೊಟ್ಟೆ ನೀಡುವ ಸಾಮರ್ಥ್ಯ ಹೊಂದಿರು ಹೊಂದಿರುತ್ತದೆ. ನಾವು ಸರಿಯಾದ ಆಹಾರ, ಶುದ್ಧವಾದ ನೀರು ಮತ್ತು ಗಾಳಿ ಹಾಗೂ ನೈರ್ಮಲ್ಯತೆಯನ್ನು ಕಾಪಾಡಿಕೊಂಡು ಬೆಳೆಸಿದಲ್ಲಿ ಈ ತಳಿಯು ವಾರ್ಷಿಕವಾಗಿ ಸರಾಸರಿ ಇನ್ನೂರರಿಂದ ಇನ್ನೂರ ಇಪ್ಪತ್ತೈದು ಮೊಟ್ಟೆ ಕೊಡುತ್ತದೆ. ಈ ಮೊಟ್ಟೆಗಳು ಬಾಯ್ಲರ್ ಮೊಟ್ಟೆಗಳಿಗಿಂತ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಹೊಂದಿರುವುದರಿಂದ ಮತ್ತು ಬಣ್ಣ ಆಕಾರದಲ್ಲಿ ಊರಿನ ಕೋಳಿಯ ಮೊಟ್ಟೆಗಳಿಗೆ ಹೋಲುವುದರಿಂದ ಮಾರುಕಟ್ಟೆಯಲ್ಲಿ ತುಂಬ ಬೇಡಿಕೆ ಇರ್ತದೆ. ಆದ್ದರಿಂದ ಉತ್ತಮವಾದ ಬೆಲೆಯೂ ಸಿಗುತ್ತದೆ. ಈ ಕೋಳಿಗಳ ಸಾಕಾಣಿಕೆ ಮಾಡ ಬಯಸುವವರು ತಂಪಾದ ವಾತಾವರಣವಿರುವ, ಶುದ್ಧ ಗಾಳಿ ಲಭಿಸುವ ಪ್ರದೇಶವನ್ನು ಮುಖ್ಯವಾಗಿ ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಹೆಚ್ಚು ಬಿಸಿಲು ಬೀಳುವ ಮತ್ತು ಉಷ್ಣತೆ ಇರುವ ಪ್ರದೇಶದಲ್ಲಿ ಇದರ ಬೆಳವಣಿಗೆಯು ಕುಂಠಿತವಾಗ್ತದೆ ಮತ್ತು ರೋಗ ರುಜಿನಗಳ ಸಾಧ್ಯತೆಯು ಹೆಚ್ಚಾಗ್ತದೆ ಮತ್ತು ಉತ್ತಮವಾದ ಮೊಟ್ಟೆಗಳನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ಮುಖ್ಯವಾಗಿ ಮೊಟ್ಟೆಗಳ ಡಿಮಾಂಡ್ ಜಾಸ್ತಿ ಇದ್ದು ಪೂರೈಕೆಯು ತೀರಾ ಕಡಿಮೆ ಇದೆ. ಆದ್ದರಿಂದ ರೈತರು ನೇಹ ನೇರವಾಗಿ ಗ್ರಾಹಕರಿಗೆ ಮೊಟ್ಟೆ ಸಪ್ಲೈ ಮಾಡಿದಲ್ಲಿ ಹೆಚ್ಚು ಉತ್ತಮ ರೀತಿಯ ಆದಾಯವನ್ನು ಗಳಿಸಬಹುದಾಗಿದೆ. ಇದರ ಇಂದಿನ ಡಿಜಿಟಲ್ ಯುಗದಲ್ಲಿ ಇದೊಂದು ತುಂಬ ಕಷ್ಟಕರವಾದ ಕೆಲಸವೇನಲ್ಲ, ಆದರೆ ಪ್ರಯತ್ನ ಶ್ರಮ ಮುಖ್ಯವಾಗುತ್ತದೆ. ಈ ಚಿಕ್ಕದಾದ ಮಾಹಿತಿ ಇನ್ಫಾರ್ಮೇಶನ್ ನಮ್ಮ ಕಡೆಯಿಂದ ಬೇಸಿಕ್ ನಾಲೆಜ್ ಆಗಿದ್ದು, ಇನ್ನು ಡಿಟೇಲ್ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಮಾಹಿತಿ ಒದಗಿಸಲಾಗುವುದು. ನಮ್ಮ ಈ ಶ್ರಮ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇತರರೊಂದಿಗೆ ಶೇರ್ ಕೂಡ ಮಾಡಿಕೊಳ್ಳಿ. ಇಂತಹ ವಿಡಿಯೋ ಮುಂದೆಯೂ ತಯಾರಿಸಲು ನೀವು ಪ್ರೋತ್ಸಾಹ ನೀಡೋಕ್ಕೆ ನಮ್ಮ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ದಿನ ಇನ್ನೊಂದು ವಿಷಯದ ಬಗ್ಗೆ ತಿಳಿದುಕೊಳ್ಳಲು ಮುಂದೆಯೂ ಭೇಟಿಯಾಗೋಣ. Thank you, thank you very much. ಧನ್ಯವಾದಗಳು.